ಹಾ.
ವಿಷಯ ಎಲ್ಲಿಗೆ ತಂದಿಟ್ರಪ್ಪ ಅಂತಂದ್ರ,
ಎಲ್ಲಿ ತಂದಿಟ್ಟಾರ?
ಹೆತ್ತ ತಾಯಿ ನವಮಾಸ ಗರ್ಭದಾಗ ತನ್ನ ಗರ್ಭಧಾರಣೆ ಮಾಡ್ಕೊಂಡ ಅನುವ ತನ್ನುವ ನೋವುಗಳನ್ನೆಲ್ಲಾ ಮರೆತ ನನ್ನ ಮಗ ಬೆಳಿಲಿ, ನನ್ನ ಮಗ ಬೆಳೆದು ದೊಡ್ಡ ಸೂರು ಸುಬೇದಾರ ಸಾಹೇಬಾಗ್ಲಿ ಅಂದಾಳ.
ಹಾ. ಹೌದ್ ಹೌದು. ಹಾ, ಮರುತ್ತ. ಹಾ. ಸಾಹೇಬ್ ಆಗಲಿ ಅಂದಳು, ದಾರು ಕುಡಿದು ಗಡದಲ್ಲಿ ಬೀಳ ಅಂದಳು, ಯಾರಿಗ್ ಗೊತ್ತ?
ಒಂದ ನೋವು ಸಹಿಸಲಿಲ್ಲ, ಎರಡ ನೋವು ಸಹಿಸಲಿಲ್ಲ.
ಹೌದ್ ಹೌದ್, ತಾಯಿ ಭಾಳ ನೋವು ಕಷ್ಟಪಟ್ಟಾಳ. ಹೌದ್.
ಸತ್ತ ಬಳಕ ಕೂದಲಾ ಕೊಟ್ಟ ಗಜಿಲ್ಲ ಈಕಿ ಋಣ ತೀರಿ ಹೋಗ್ತದಂದ್ರ ಏನಿದ್ರ ಅರ್ಥ?
ಚಲೋ ಮಾಡ್ರಿ ಹೇಳ, ಋಣ ತೀರ್ಸಾವರತ್ತಿವ್ರ.
ತಾಯಿ ಋಣ ತೀರ್ಸವ್ರಿ ಹೆಂಗಪ್ಪ ಅಂತಂದ್ರ, ಅದ್ ಲೆಕ್ಕ ಬ್ಯಾರೆ ಅದ.
ಹಾ ಹಾ, ಹೆಂಗವ? ಹೌದ್ ಹೌದು. ಹಾ.
ನೀ ಕೇಳಿಲಿ, ನನ್ನ ಕೂಸ, ನನ್ನ ಜಂಪರ್ ಪೀಸ.
ಹೆಂಗ? ಸಣ್ಣ ನಾನು ಬಿಡು. ಹಾ.
ಈ ತಾಯಿ ಋಣ ತೀರ್ಸಾಕ ನಿಮ್ಮಂತ ಗಂಡ ಮಕ್ಕಳಿಗೆ ಸಾಧ್ಯ ಇಲ್ಲ.
ನಿಮಗೂ ಆಗಿಲ್ಲ, ನಿಮ್ಮ ಅಪ್ಪಗೂ ಆಗಿಲ್ಲ. ಆಗ್ಲೆ.
ನೀವು ತಂದೆ ಋಣ ತೀರ್ಸಿರ್ಬೋದು, ತಾಯಿ ಋಣ ತೀರ್ಸಾಕ ಇನ್ನ ಬಹಳ ರೀಸನ್ ಅದಾವ.
ಹೌದಾ? ಆಹಾ, ಬಾಳ ಪವರ್ ನಿಂಗನಿಸ್ಬೇಕು ಅದಕ್ಕ. ಹೌದ ಇಲ್ಲ?
ಅದಕ್ಕೆ ಹೆಂಗಪ್ಪ ಅಂತಂದ್ರ, ತಾಯಿ ಋಣ ತೀರ್ಸ್ಬೇಕಾದ್ರ ತಾಯಿಗೆ ತಕ್ಕ ಮಗನಾಗಿರ್ಬೇಕು.
ಹಾ. ಹೌದು. ಹೌದು ಹೌದ ಇಲ್ಲ?
ಅಕ್ಕ ತಂಗಿಯರಿಗೆ ತಕ್ಕ ಅಣ್ಣನಾಗಿರಬೇಕು, ತಮ್ಮನಾಗಿರಬೇಕು,
ಹೌದು. ಹಾ, ಮತ್ತ
ತಂದೆಗೆ ಶ್ರೇಷ್ಠ ಸುಪುತ್ರನಾಗಿರಬೇಕು, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರಬೇಕು, ಯಾವುದೇ ಪಾಪ ಕೃತ್ಯಗಳನ್ನು ಮಾಡಿರಬಾರದು.
ಹೌದು ಹೌದು. ಹಾ, ಇಲ್ಲೈತಿ. ಹೌದು.
ಇಂಥ ನಡೆದ ಸುಪುತ್ರನೇ ತಂದೆ ತಾಯಿಗೆ ಶ್ರೇಷ್ಠ ಪುತ್ರನು.
ಹೌದು. ಹಾ.
ಆವಾಗ ತಾಯಿಯ ಸ್ವಲ್ಪ ಋಣ ತೀರಿಸಿದಂತಾಗುತ್ತದೆ.
ಹೌದು ಹೌದು. ತುಸಿಗೈತದ ಇಲ್ಲೆಲ್ಲ.
ಬರೀ ಕೂದಲ ಕೊಟ್ರೆ ತಾಯಿ ತಂದೆ ಋಣ ತೀರ್ ಹೋಗ್ತದ?
ಹ್ಮ್, ತಿರುಪತಿ ಹೋಗಿ ಕೊಟ್ಟು ಬರ್ತಾರಲ್ಲ.
ಅದಕ್ಕೆ ಏನಪ್ಪಾ ಅಂತಂದ್ರ, ಈ ತಾಯಿ ಋಣ ತೀರ್ಸ್ಬೇಕಾದ್ರ ಏಳೇಳು ಜನ್ಮ ತಾಳಿ ಬರ್ಬೇಕ.
ಹಾ, ಏನ್ರಿಪ್ಪ? ಹಾ ಹಾ. ಹೌದು.
ಏಳೇಳು ಜನ್ಮದಾಗೂ ನಾ ಹೇಳಿದ ಪ್ರಕಾರ ನಡೆದಿರಬೇಕು.
ಹೌದ್.
ಅವಾಗ ತಾಯಿ ಋಣ ಸ್ವಲ್ಪ ಮಟ್ಟಿಗೆ ತೀರ್ತದ.
ಹಾ ಹಾ, ಬರಾಬರಿ ಐತಿವ.
ಅದಕ್ಕ ತಮ್ಮಣ್ಣ ಮಾಸ್ತರ, ಅವ್ರಿಗೆ ಹೆಂಗಪ್ಪ ಅಂತಂದ್ರ, ದಾಟಿ ಹಳಿದಾದ್ರೂ ಹೊಸಾದ ಹಾಡತಾರಂತವ್ರು.
ಹಾ. ಓ. ಹೆಂಗ್ರಿಪ್ಪ? ಏ, ಬಾಳ ಹೊಸದ್ ಹಾಡ್ಯಾರ.
ಏನು ಹೊಸಾದಿಲ್ಲ, ಮೂರು ಜಾನಪದ ಸಾಹಿತ್ಯ ಚೆನ್ನಪ್ಪ ಚನಗೌಡನ, ಬ್ಯಾರೆ ಏನು ಇಲ್ಲ ಅದ.
ಹ್ಮ್. ಅಲ್ಲೇ ಐತಿ. ಮುಂದೆ ರೀಲ ಇಲ್ಲ.
ಈಗ ನೀ ಹಂಗ ಡೊಳ್ಳಿನ ಹಾಡು ಕಟ್ಟಿದಿ, ಹಂಗ ಅವ ಒಬ್ಬ ಎಲ್ಲಿ ಬಿಜಾಪುರ ಸೈಡ್ ಅವ ಕಟ್ಟಿದ ಅವ ಒಬ್ಬ.
ಅವ ಕೈತ, ಅವ ಕೈತಿದಾವ. ಅದ ಡಬ್ಬಿಂಗ್ದಾಗ ಅವು ಹಾಡವ.
ಮೂಲ ಜಾನಪದ ಶೈಲಿ ಅದ, ಅದ್ರ ಬ್ಯಾರೆ ಬ್ಯಾರೆ.
ಹಾ, ಡಬ್ಬಿಂಗ್ ಅಟ್ಟ ಬೇರೆ. ಹೌದು.
ಇವ್ ಹಾಡಿದ್ದು ಅದ, ನೀ ಹಾಡಿದ್ದು ಅದ, ಅವ ಹಾಡಿದ್ದು ಅದ.
ಡಬ್ಬಿಂಗ್ ಅಟ್ಟ.
ಜಾನಪದ ಶೈಲಿ ಅವಂದ ಅದ.
ಹೌದಾ, ಹೌದಾ.
ಜಾನಪದ ಶೈಲಿ ನನ್ನ.
ಅದ ಶೈಲಿನ ಡಬ್ಬಿಂಗ್ ಅಟ್ಟ ಬೇರೆ.
ಅದಕ್ಕ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಮ್ಯಾಗಿನವ್ರದ್ ಮ್ಯಾಗ, ತಳಗಿನವ್ರದ್ ತಳಗ ಅಂತ ಹೇಳಿದಾರ ಮಾಸ್ತರ.
ಹೌದ. ಹಾ ಹಾ ಏನಾಯ್ತು? ಹೌದ್.
ಮ್ಯಾಲಿನವ್ರದ್ ಮ್ಯಾಲ, ತಳಗಿನವ್ರ ತಳಗ.
ತಳಗಿನವ್ರ ಅವ್ವ ಅವ್ವ.
ಮ್ಯಾಲಿನವ್ರಿಗೆ ತಳಗಿನವ್ರ ಕೋಚ್ ಕೊಡಂಗಿಲ್ಲ, ತಳಗಿನವ್ರಿಗೆ ಮ್ಯಾಗಿನವ್ರ ಕೋಚ್ ಕೊಡಂಗಿಲ್ಲ.
ಮತ್ ಇವ್ರು ಹಿಂಗ್ ಯಾಕೆ ಮಾಡತ್ತಾರ? ಹೊಟ್ಟಿ ಕಡೆ ಐತೆ ಮ್ಯಾಗಿನವ್ರದ್ದು.
ಮಲ್ಲಪ್ಪ ಮಾಸ್ತರ್ ಅವ್ರು ತಳಗ್ ಚಂದಾಕಿ ಬಿಟ್ಟ.
ಅದ್ ಪಾಪ ಗೊತ್ತೈತಿ.
ಹೌದಲ್ಲ?
ಹಾ.
ಇರ್ಲಿ.
ಹೌದ್.
ಸೆಟ್ ಮಾಡ್ಬೇಡ್ರಿ.
ಹಾ.
ಚಾ ಬೇಕು ಸರ್? ಚಾ ಕೊಡ್ರಿ.
ನಿಂಗ್ ಏನ್ ಬೇಕು ನೀ ಕೇಳಪ್ಪ, ನಮ್ಮನ್ನೇನ್ ಕೇಳಬೇಡ. ಹಾ, ನೋಡಿ ಇವ್ರಿಗೆ ಹೆಚ್ಚೈತ ಹೊಟ್ಟಿ ಬೇಣಿದ ಅಣ್ಣ ತಮ್ಮಗ.
ಅದ ಏನ್ ನೋಡಿದ್ವು ಅದನ್ನ ಮಾತಾಡಿದ್ರಿ ಮೇಡಮ್.
ಹಾ.
ನಾವ್ ಏನ್ ನೋಡಿದ್ವು ಅದನ್ನ ಮಾತಾಡಿದ್ವಿ.
ಹೌದ್ ಹೌದ್.
ಅದಕ್ಕ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಮತ್ತೊಂದೆರಡು ಸವಿ ನುಡಿ ಹಾಡಿ ಚಾನ್ಸ್ ಕೊಟ್ಬಿಡ್ರಿ.
ಹಾಡಿ ಹೌದಪ್ಪ.